ನಿ ಸ ಗ ಮ ಪ ಗ ಮ ಪ ಸ ನಿ ಪ ಮ ಗ ಗ ಸ ನಿ ನಿ ಸ ಗ ಮ ಪ ಗ ಮ ಪ ಸ ನಿ ಪ ಮ ಗ ಗ ಪ ಗ ಮ.
ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. Namma Nambike YouTube Kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ದೈವ ಸಂಕಲ್ಪ ಕಾರ್ಯಕ್ರಮಕ್ಕೆ ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಮಾಡುವ ನಮಸ್ಕಾರಗಳು. ಇಂದಿನ ಸಂಚಿಕೆಯಲ್ಲಿ ಬಹಳ ಉಪಯುಕ್ತವಾಗಿರ್ತಕ್ಕಂಥ ಮಾಹಿತಿ ಏನಂತ ಹೇಳಿದರೆ, ಇದೇ 14ನೇ ತಾರೀಕು ಮಹಾಲಯ ಅಮಾವಾಸ್ಯೆ ಇರ್ತಕ್ಕಂಥದ್ದು. ಯಾಕಂದರೆ ನೋಡಿ, ಮಹಾಲಯ ಅಮಾವಾಸ್ಯೆ ಅಂತಕ್ಕಂಥದ್ದು ಬಹಳ ವಿಶೇಷವಾಗಿರ್ತಕ್ಕಂಥ ಅಮಾವಾಸ್ಯೆ. 12 ಅಮಾವಾಸ್ಯೆಗಳಲ್ಲೇ ಇದು ಮಹಾಲಯ ಅಮಾವಾಸ್ಯೆ ಅಂತಕ್ಕಂಥದ್ದು ಬಹಳ ಶಕ್ತಿಶಾಲಿಯಾದ ಅಮಾವಾಸ್ಯೆ ಇದೆ. ಆ ದಿನದಂದು ವಿಶೇಷವಾಗಿ ಎಲ್ಲರೂ ಕೂಡ ಯಾರೆಲ್ಲವೂ ಕೂಡ ಪಿತೃಪಕ್ಷಗಳನ್ನು ಮಾಡುವಂಥದ್ದು ಪ್ರತಿನಿತ್ಯ ಮನೆಯಲ್ಲಿ ಯಾರೆಲ್ಲವೂ ಇದ್ದಾರೋ ಅವರು ಆ ದಿನದಂದು ಪಿತೃಪಕ್ಷ ಅಂದರೆ ನಿಮ್ಮ ಪೂಜ್ಯರಿಗೆ, ಯಾರು ತಂದೆ ತೀರೋಗಿರುವಂಥದ್ದಾಗಿರ್ಬೋದು, ತಾತ ತೀರುವಂಥದ್ದಾಗಿರ್ಬೋದು, ಮನೆಯಲ್ಲಿ ಯಾರೇ ತೀರೋಗಿದ್ದರೂ ಕೂಡ ಆ ದಿನದಂದು ಯಾರೇ ಮಧ್ಯದಲ್ಲಿ ಮಾಡಿ ನಿಲ್ಲಿಸುವಂಥದ್ದಾಗಿರ್ಬೋದು, ಇಲ್ಲ ಪ್ರಥಮವಾಗಿ ಮಾಡ್ತಕ್ಕಂಥದ್ದವರಾಗಿರ್ಬೋದು, ಆ ದಿನದಂದು ವಿಶೇಷವಾಗಿ ನೀವು ಮಹಾಲಯ ಅಮಾವಾಸ್ಯೆ ದಿನದಂದು ಎಡೆಗಳನ್ನು ಇಟ್ಟುಕೊಂಡು ಪೂಜ್ಯರಿಗೆ ಬಹಳಷ್ಟು ಕೂಡ ನಿಯಮಗಳನ್ನು ಮಾಡ್ಬೋದು. ಯಾಕಂದರೆ ಸೂಕ್ತವಾದ ದಿನ ಆಗಿದೆ. ಆ ಕಾರಣದಿಂದ ನೀವು ಅತಿ ಹೆಚ್ಚಾಗಿ ನಿಮ್ಮ ಪೂರ್ವಜರಿಗೆ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಬಹಳ ಶ್ರದ್ಧೆ, ಭಕ್ತಿ, ವಿನಯ, ಗೌರವದಿಂದ ನೀವು ಮಾಡೋದ್ರಿಂದ ವಿಶೇಷವಾಗಿ ಅವರ ಅನುಗ್ರಹ ನಿಮ್ಮ ಮನೆಗೆ ಪ್ರವೇಶಗಳಾಗುತ್ತೆ. ಯಾಕಂದರೆ ನೋಡಿ, ದೇವಾನುದೇವತೆಗಳೆಲ್ಲವೂ ಕೂಡ ಅನುಗ್ರಹ ನೀಡಿರ್ತಾರೆ ನಿಮ್ಮ ಪೂರ್ವಜರಿಗೆ. ಯಾರು ತೀರೋಗಿರ್ತಾರೋ, ತಂದೆ ಆಗಿರಲಿ ತಾತ ಆಗಿರಲಿ, ಯಾರೇ ತೀರೋದ್ರೂ ಕೂಡ ಅವರಿಗೆ ಆ ದಿನದಂದು ದೇವಾನುದೇವತೆಗಳ ದೈವಶಕ್ತಿ ಅನ್ನೋದು ನೀಡಿರ್ತಾರೆ. ಆ ಕಾರಣದಿಂದ ಅವರು ನಿಮ್ಮ ಮನೆ ಪ್ರವೇಶಿಸೋದ್ರಿಂದ ಆ ದಿನದಂದು ಬಹಳಷ್ಟು ನಿಮ್ಮಲ್ಲಿರ್ತಕ್ಕಂಥ ಯಾವುದೇ ಕರ್ಮಪೀಡ, ಯಾವುದೇ ಲೋಪದೋಷ, ಯಾವುದೇ ಕಂಟಕಾದಿ ಮರಣಗಂಟಕ ಯಾವುದೇ ಆಗಿರುವಂಥದ್ದಾದ್ರೂ ಕೂಡ ನಿವಾರಣೆಗಳಾಗುತ್ತೆ. ಮಹಾಲಯ ಅಮಾವಾಸ್ಯೆ ಆಗಿರೋದ್ರಿಂದ ಆ ದಿನದಂದು ವಿಶೇಷವಾಗಿ ಸೂರ್ಯ ಚಂದ್ರ ಒಟ್ಟಿಗೆ ಉಗಮವಾಗುವುದರಿಂದ ಹಾಗೆ ಒಟ್ಟಿಗೆ ಮುಳುಗೋದ್ರಿಂದ ವಿಶೇಷವಾದ ದಿನವಾಗಿದೆ. ಆ ದಿನದಂದು ಸೂರ್ಯ ಚಂದ್ರ ಶಿವ ಪಾರ್ವತಿ ಇದ್ದಾಗೆ ಆದ ಕಾರಣ ಆ ದಿನದಂದು ನಿಮ್ಮ ಮನೆಯಲ್ಲಿ ಶಿವಶಕ್ತಿಯ ಅನುಗ್ರಹವಾಗುವಂಥದ್ದು, ನಿಮ್ಮ ಪೂರ್ವಜರು ಆಗಮವಾಗುವುದರಿಂದ ಅವರಿಂದ ನಿತ್ಯವೂ ಅನುಗ್ರಹ ಪಡ್ಕೊಳ್ಳೋದಕ್ಕೆ ಬಹಳ ಸೂಕ್ತ ದಿನವಾಗಿದೆ. ನೀವು ಆ ದಿನದಂದು ಸಣ್ಣ ಪುಟ್ಟ ಕೋಪ ಮಾಡಿಕೊಳ್ಳೋದು, ಮನಸ್ಸನ್ನು ಚಂಚಲೆ ಮಾಡಿಕೊಳ್ಳೋದು, ಮತ್ತು ದೂರ ಪ್ರಯಾಣ, ವಾಹನ ತೆಗೆದುಕೊಂಡು ದೂರ ಪ್ರಯಾಣವನ್ನು ಮಾಡೋದು, ಮತ್ತು ಹಾಗೆ ಹಣಕಾಸಿನಲ್ಲಿ ವ್ಯವಹಾರಗಳನ್ನು ಮಾಡೋದು, ಮತ್ತು ಮನೆಯಲ್ಲಿ ಭಿನ್ನಾಭಿಪ್ರಾಯ, ಮನಸ್ತಾಪ, ಜಗಳಗಳನ್ನು ಮಾಡಿಕೊಳ್ಳೋದು, ಈ ಥರ ಯಾವುದೇ ಕಾರಣಕ್ಕೂ ನೀವು ಮಾಡಿಕೊಳ್ಳಬಾರದು. ಹಾಗೆಯೇ ಆ ದಿನದಂದು ಈ ಒಂದು ಸಣ್ಣ ಸುಲಭ ವಿಧಾನವನ್ನು ಮಾಡಿ. ಯಾಕಂದರೆ ನೋಡಿ, ವಿಶೇಷವಾಗಿ ನಿಮಗೆ ಗ್ರಂಥಿಗೆ ಸಾಮಗ್ರಿ ಅಂಗಡಿಯಲ್ಲಿ ಬಜೆ ಅಂತ ಸಿಗುತ್ತೆ. ಯಾಕಂತ ಹೇಳಿದರೆ ಈ ಬಜೆ ಅಂತಕ್ಕಂಥದ್ದು ಬಹಳ ಮುಖ್ಯ. ಪಿತೃಪಕ್ಷ ದಿವಸದಿಂದ ದಿನದಂದು, ಮಹಾಲಯ ಅಮಾವಾಸ್ಯೆ ದಿನದಂದು ಇದೊಂದು ಬಹಳ ವಿಶಿಷ್ಟವಾಗಿರ್ತಕ್ಕಂಥ ಬಜೆ ಇದೆ. ಈ ಬಜೆಯನ್ನು ನೀವು ಏನು ಮಾಡಬೇಕಂದ್ರೆ, ಹಿಂದಿನ ದಿವಸ ಅಂದರೆ ಮಹಾಲಯ ಅಮಾವಾಸ್ಯೆ ಎರಡನೇ ದಿನ ಇರೋದಕ್ಕಿಂತ ಮುಂಚೆನೇ ಬೇವಿನ ಎಣ್ಣೆಯಲ್ಲಿ ಇದನ್ನು ನೆನೆಸಿಡಬೇಕಾಗುತ್ತೆ. ಈ ಬಜೆಯನ್ನು, ಈ ಎರಡು ಬಜೆಯನ್ನು ತೆಗೆದುಕೊಂಡು ನೀವು ಆ ದಿನದಂದು ನೆನೆಸಿಡಬೇಕಾಗುತ್ತೆ. ನೆನೆಸಿಡೋದ್ರಿಂದ ವಿಶೇಷವಾಗಿ ಆ ಬೇವಿನ ಎಣ್ಣೆಯಲ್ಲಿ ನೀವು ನೆನೆಸಿಡೋದ್ರಿಂದ ಅದನ್ನೇನು ಮಾಡಬೇಕಂತ ಹೇಳಿದ್ರೆ, ಅಮಾವಾಸ್ಯೆ ದಿವಸ ಅಂದರೆ ನೀವೇನು ಶ್ರಾದ್ದಾದಿಗಳು, ಪಕ್ಷಾದಿಗಳು, ಪೂಜೆ ಪುನಸ್ಕಾರಗಳನ್ನು ಮಾಡ್ತಿರಲ್ಲ, ಅದ್ರ ಒಂದಿಗೆ ಅಮಾವಾಸ್ಯೆ ದಿವಸ ಆ ದಿನದಂದು ಉತ್ತರಾಭಿಮುಖವಾಗಿ ಕೂತ್ಕೊಂಡು ವಿಶೇಷವಾಗಿ ಕೆಳಗಡೆ ಕೆಂಪು ವಸ್ತ್ರವನ್ನು ಹಾಕ್ಕೊಂಡು ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ. ಮಣ್ಣಿನ ದೀಪವನ್ನು ಹಚ್ಚಿಬಿಟ್ಟು ಆ ಬೇವಿನ ಎಣ್ಣೆಯಲ್ಲಿ ನೆನೆಸಿದಂಥ ಬಜೆಯನ್ನು ತೆಗೆದುಕೊಂಡು ಅದನ್ನು ಸುಡಿ. ನಿತ್ಯವಾಗಿ ನಿಮಗಿರ್ತಕ್ಕಂಥ ಮನಸ್ಸಿನಲ್ಲಿ ಏನೇನು ಸಂಕಲ್ಪಗಳಾಗಬೇಕು, ಏನೆಲ್ಲ ಈಡೇರಬೇಕು, ಏನೇನೆಲ್ಲ ಆಗಬೇಕು ಅನ್ನೋದಿದೆ ಎಲ್ಲ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾಕಂದರೆ ಹಣಕಾಸಿನಲ್ಲಿ ಸಮಸ್ಯೆಗಳಿರ್ಬೋದು, ಆರ್ಥಿಕದಲ್ಲಿ ತೊಂದರೆಗಳಿರ್ಬೋದು, ಆರೋಗ್ಯದಲ್ಲಿ ತೊಂದರೆಗಳಿರ್ಬೋದು, ಮಕ್ಕಳಿಗೆ ವಿವಾಹಗಳಲ್ಲಿ ಅಡಚಣೆಗಳಾಗ್ತಾಯಿದ್ರೆ ಇರ್ಬೋದು, ವಿದ್ಯಾಭ್ಯಾಸದಲ್ಲಿ ತೊಂದರೆಗಳಿರ್ಬೋದು, ಮಕ್ಕಳು ಹೇಳಿದ ಮಾತು ಕೇಳಿಲ್ಲ ಅಂತ ಹೇಳಿದ್ರೆ ತೊಂದರೆಗಳಿದ್ದರೆ ಪ್ರಾರ್ಥನೆ ಮಾಡ್ಕೋಬೋದು. ಗಂಡ ಹೆಂಡತಿಯಲ್ಲಿ ನಿತ್ಯವೂ ಕಿರಿಕಿರಿ ಇದ್ದರೆ ನೀವು ಅನ್ಕೋಬೋದು. ನಿಮ್ಮ ಯಾವುದೇ ಇಷ್ಟ ಸಕಲಾರ್ಥ ಕಾರ್ಯಗಳನ್ನು ನೀವು ವೃದ್ಧಿಯಾಗಲಿಕ್ಕೆ ಅವತ್ತಿನ ದಿನ ಆ ಬಜೆಯನ್ನು ಸುಡುವಂಥ ಸಂದರ್ಭದಲ್ಲಿ ಎಲ್ಲವೂ ಪ್ರಾರ್ಥನೆ ಮಾಡಿಕೊಂಡು ಸುಡಿ. ಅದರಲ್ಲಿ ಕಾಡಿಗೆ ಅಂತ ಬರ್ತದೆ, ಆ ಕಾಡಿಗೆಯನ್ನು ಡಬ್ಬದಲ್ಲಿ ಹಾಕೊಳ್ಳಿ. ಎರಡು ಬಜೆಯನ್ನು ಸುಟ್ಟು ಬಿಡಿ, ರಾತ್ರಿ ಇಡೀ ಸುಟ್ಟು ಬಿಟ್ಟು ಆ ಕಾಡಿಗೆಯನ್ನು ತೆಗೆದುಕೊಂಡು ಅದನ್ನು ಅಂಜನ ರೂಪದಲ್ಲಿ ನಿತ್ಯವೂ ಧಾರಣೆಯನ್ನು ಮಾಡ್ಕೊಳ್ಳಿ. ಯಾಕಂದರೆ ಹಣೆಗೆ ನೀವು ಧಾರಣೆ ಮಾಡಿಕೊಂಡು ಬರೋದ್ರಿಂದ ನಿಮ್ಮಲ್ಲಿರ್ತಕ್ಕಂತಹ ಆಯುಷ್ಯು, ಆರೋಗ್ಯ ವೃದ್ಧಿಯಾಗುತ್ತೆ. ಹಾಗೆ ನಿಮ್ಮ ಮನೆಗೆ ಪ್ರವೇಶಿಸೋದ್ರಿಂದ, ಹಿರಿಯರು ಆ ದಿನದಂದು ಪ್ರವೇಶಿಸೋದ್ರಿಂದ ಅವರ ಅನುಗ್ರಹನೂ ನಿಮಗಾಗುತ್ತೆ. ಯಾವುದೇ ಕೆಟ್ಟ ಆತ್ಮಗಳಾಗಲಿ, ಮರಣಗಂಟಕ ಆಗುವಂಥ ಭಯಗಳಾಗಿರಲಿ, ಮತ್ತು ಆರೋಗ್ಯದಲ್ಲಿ ಯಾವುದೇ ತೊಂದರೆಗಳಾಗಿರಲಿ, ಎಂಥದೇ ನಿಮಗೆ ಸಮಸ್ಯೆಗಳಿದ್ದರೂ ಕೂಡ ಆ ಕ್ಷಣಾರ್ಧದಲ್ಲೇ ನಿವಾರಣೆ ಆಗಿ ಹೋಗುತ್ತೆ. ಯಾಕಂದರೆ ಆ ಅಂಜನ ಇದೆಲ್ಲ ನೀವು ನಿತ್ಯವೂ ಧಾರಣೆ ಮಾಡ್ಕೊಳ್ಳೋದ್ರಿಂದ ಪ್ರತಿಯೊಂದು ವ್ಯವಹಾರ, ವ್ಯಾಪಾರ, ವಹಿವಾಟುಗಳಲ್ಲಿ ಬಹಳಷ್ಟು ವೃದ್ಧಿದಾಯಕವಾಗುತ್ತೆ. ಸಾಕಷ್ಟು ನಿಮ್ಮಲ್ಲಿ ಅಭಿವೃದ್ಧಿ, ಧನ ಸಂಪತ್ತನ್ನೋದು ನಿಮ್ಮ ಪಾಲಿಗೆ ಆಗುತ್ತೆ. ಆದ ಕಾರಣ ಇದೊಂದು ನಿತ್ಯವಾಗಿ ಆ ದಿನದಂದು ಈ ಸಣ್ಣ ಸುಲಭ ವಿಧಾನವನ್ನು ಮಾಡಿಡಿ. ಹಾಗೆ ಈ ವಿಡಿಯೋ 10 ಹಲವು ಜನರಿಗೆ ಇನ್ನಷ್ಟು ಸಹಕಾರಿಯಾಗಲಿ ಅಂತ ಹೇಳಿ ಇದನ್ನು ಶೇರ್ ಮಾಡಿ. Namma Nambike ಯೂಟ್ಯೂಬ್ ಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮದು ಏನೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೂ ಕೂಡ ನಮ್ಮ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂತಹ ಭಗವತಿ ಭದ್ರಕಾಳಿ ದೇವಿಯ ಅಮ್ಮನವರ ಪೂಜಾ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ, ಚಿಂತಿಸಬೇಡಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ 2 ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.